ಸಾಮಾನ್ಯವಾಗಿ ಎಲ್ಲರೂ ಒಳ್ಳೆಯ ಕೆಲಸದಲ್ಲಿರಬೇಕು, ಒಳ್ಳೆಯ ಸಂಬಳ ಪಡೆದು ಜೀವನದಲ್ಲಿ ಸುಖವಾಗಿರಬೇಕು ಅಂತ ಬಯಸುತ್ತಾರೆ. ಅದಕ್ಕೆ ಯಾವ ಫೀಲ್ಡ್ ಒಳ್ಳೆಯದು ಅಂತ ಜನ ತುಂಬಾನೇ ತಲೆಕೆಡಿಸಿಕೊಳ್ಳುತ್ತಾರೆ. ಅಂತೆಯೇ ಹೆಸರು, ಪ್ರಸಿದ್ಧಿ, ಹಣ ಗಳಿಸಬೇಕು ಅಂತ ಎಷ್ಟೋ ಜನ ಚಿತ್ರರಂಗಕ್ಕೆ ಬರುವುದು ನೋಡಿದ್ದೇವೆ. ಬಹುತೇಕ ಮಂದಿ ಚಲನಚಿತ್ರಗಳಲ್ಲಿ ಅಭಿನಯಿಸುವ ಮೂಲಕ ಸುದ್ದಿಯಾದ್ರೆ, ಇನ್ನು ಕೆಲವರು ನಾಯಕ ನಾಯಕಿಯರ ಮ್ಯಾನೇಜರ್ಗಳಿಗೂ ಸಹ ಹಲವು ಬಾರಿ ಸುದ್ದಿಯಾಗೋದು ಉಂಟು. ಈಗ ಅದೇ ಸಾಲಿನಲ್ಲಿ ಇರೋದು ಬಾಲಿವುಡ್ ನಟ ಶಾರುಖ್ ಖಾನ್ ಅವರ ಮ್ಯಾನೇಜರ್. ಹೌದು, ಬಾಲಿವುಡ್ ನಟ ಶಾರುಖ್ ಖಾನ್ ಅವರ ಮ್ಯಾನೇಜರ್ Pooja Dadlani ಎಂಬುವವರು ಈಗ ಸಖತ್ ಫೇಮಸ್ ಆಗಿದ್ದಾರೆ. ಕಿಂಗ್ ಶಾರುಖ್ ಖಾನ್ಗೆ ನೆರಳಿನಂತೆ ಇರುವ ಮ್ಯಾನೇಜರ್ Pooja Dadlani ಅವರ ಸಂಭಾವನೆ ಆಗಾಗ ಏರುತ್ತಲೇ ಇದ್ದು, ಇಂದು ಅವರ ಆಸ್ತಿ ಎಷ್ಟಿದೆ ಎಂಬುದು ನೋಡಿದರೆ ಅವರಿಗೆ ದೊರೆಯುವ ಸಂಬಳವೆಷ್ಟು ಎಂದು ತಿಳಿಯುತ್ತದೆ. ಮೂಲ ಮಾಹಿತಿಗಳ ಪ್ರಕಾರ ಪೂಜಾ ಅವರು ವರ್ಷಕ್ಕೆ 8ರಿಂದ 10 ಕೋಟಿ ಸಂಬಳ ಪಡೆಯುತ್ತಾರಂತೆ. ಆಕೆಯ ಒಟ್ಟು ಸಂಪತ್ತು 45ರಿಂದ 50 ಕೋಟಿ ಇದೆ ಎನ್ನಲಾಗ್ತಿದೆ. ಇತ್ತೀಚೆಗಷ್ಟೇ ಪೂಜಾ ಅವರು ಐಷಾರಾಮಿ ಮನೆಯನ್ನ ಖರೀದಿಸಿದ್ದಾರೆ. ಮನೆಯ ಇಂಟೀರಿಯರ್ ವರ್ಕ್ ಅನ್ನ ಶಾರುಖ್ ಖಾನ್ ಪತ್ನಿ ಗೌರಿ ಖಾನ್ ಅವರೇ ಮಾಡಿದ್ದಾರಂತೆ. ಶಾರುಖ್ ಅಷ್ಟೇ ಅಲ್ಲದೆ ಅವರ ಮೂವರು ಮಕ್ಕಳೊಂದಿಗೆ ಪೂಜಾ ಉತ್ತಮ ಸ್ನೇಹ ಸಂಬಂಧ ಹೊಂದಿದ್ದಾರಂತೆ. ಶಾರುಖ್ ಖಾನ್ ಹೊಸ ಚಿತ್ರಗಳಲ್ಲಿ ಅಭಿನಯ ಮಾಡುವುದು, ಅವರ ಸಿನಿಮಾದ ಸಂಭಾವನೆ ಸೇರಿದಂತೆ ಎಲ್ಲಾ ವಿಚಾರಗಳನ್ನು ಕೂಡ ಮ್ಯಾನೇಜರ್ ಪೂಜಾ ಅವರೇ ನೋಡಿಕೊಳ್ಳುತ್ತಾರೆ. ಶಾರುಖ್ ನಿರ್ಮಾಣದ ಕಂಪನಿ ರೆಡ್ ಚಿಲ್ಲೀಸ್ ಎಂಟರ್ಟೈನ್ಮೆಂಟ್ ವರೆಗೆ ಎಲ್ಲವನ್ನ ಪೂಜಾ ಅವರೇ ನೋಡಿಕೊಳ್ತಾರೆ. ಅಷ್ಟೇ ಅಲ್ಲದೆ ಐಪಿಎಲ್ ತಂಡ ಕೆಕೆಆರ್ ನಿರ್ವಹಣೆ ಜವಾಬ್ದಾರಿ ಕೂಡ ಪೂಜಾ ಅವರ ಹೆಗಲ ಮೇಲಿದೆಯಂತೆ. ಪೂಜಾ ಕಳೆದ 12 ವರ್ಷಗಳಿಂದ ಶಾರುಖ್ ಅವರ ಮ್ಯಾನೇಜರ್ ಆಗಿ ಕೆಲಸ ಮಾಡುತ್ತಿದ್ದಾರೆ. ಶಾರುಖ್ ಮತ್ತು ಪೂಜಾ ಕೂಡ ಉತ್ತಮ ಸ್ನೇಹವನ್ನ ಹೊಂದಿದ್ದಾರೆ. ಇಬ್ಬರ ಅನೇಕ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿವೆ. ಅಂತೆಯೇ ಶಾರುಖ್ ಖಾನ್ ಪುತ್ರ ಆರ್ಯನ್ ಖಾನ್ ನಾರ್ಕೋಟಿಕ್ಸ್ ಪ್ರಕರಣದಲ್ಲಿ ಮುಖ್ಯವಾಗಿ ಪೂಜಾ ಹೆಸರು ಕೇಳಿಬಂದಿತ್ತು. ಆರ್ಯನ್ ಅವರನ್ನ ನಾರ್ಕೋಟಿಕ್ಸ್ ಕಂಟ್ರೋಲ್ ಬ್ಯೂರೋ 2021ರ ಅಕ್ಟೋಬರ್ನಲ್ಲಿ ಬಂಧನ ಮಾಡಲಾಗಿತ್ತು. ಆ ಸಂದರ್ಭದಲ್ಲಿ ಪೂಜಾ ಆರ್ಯನ್ ಅವರನ್ನ ಭೇಟಿಯಾಗಲು ಎನ್ಸಿಬಿ ಕಚೇರಿ ಮತ್ತು ನ್ಯಾಯಾಲಯಕ್ಕೆ ಬರುತ್ತಲೇ ಇದ್ರು. ಹಾಗಾಗಿ ಈ ಇಡೀ ಪ್ರಕರಣದಲ್ಲಿ ಹೆಚ್ಚಾಗಿ Pooja Dadlani ಅವರೇ ಕಾಣಿಸಿಕೊಂಡಿದ್ದರು. ಅಷ್ಟೇ ಅಲ್ಲದೆ ಆರ್ಯನ್ ಜೈಲಿನಲ್ಲಿದ್ದ ವೇಳೆ ಶಾರುಖ್ ಅವರಿಗೆ ಬೆಂಬಲವಾಗಿ ಪೂಜಾ ನಿಂತಿದ್ದರು. ಆರ್ಯನ್ ಜಾಮೀನು ಪಡೆಯುವವರೆಗೂ ಅವರ ಪರ ನಿಂತು ಹೋರಾಡಿದ್ದರು.